ನಮಸ್ತೆ ವೀಕ್ಷಕರೇ, ನಮ್ಮ ಸೂರ್ಯೋದಯ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾವು ನಮ್ಮ ಮನಸ್ಸಿನ ಸ್ವಾತಂತ್ರ್ಯವನ್ನು ಕಿತ್ತುಕೊಳ್ಳುತ್ತಿದ್ದೇವೆಯೇ? ನಮ್ಮ ಈ ನಗರದ ಜೀವನ ನಮಗೆ ಸ್ವಾತಂತ್ರ್ಯ ನೀಡುತ್ತಿದೆಯೇ? ನಿಮ್ಮನ್ನು ಒಮ್ಮೆ ನೀವೇ ಕೇಳಿಕೊಳ್ಳಿ. ಅದಕ್ಕೂ ಮೊದಲು ನಮ್ಮ ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳಿ. ಈ ಪ್ರಶ್ನೆಗಳಿಗೆ ಖಂಡಿತವಾಗಿಯೂ ಉತ್ತರ ಸಿಗುವುದು. ಪ್ರಕೃತಿಯ ಸಿಂಹಾಸನದ ಮುಂದೆ ಒಬ್ಬ ರಾಜನು ಕೂಡ ಅಲ್ಪ. ಬೇಟೆಗೆಂದು ರಾಜನು ಕಾಡಿಗೆ ಹೋದನು. ಆದರೆ ಪ್ರಕೃತಿಯ ಸತ್ಯವನ್ನು ಕಂಡು ರಾಜನ ಮನಸ್ಸಿನ ಅಹಂಕಾರ ಕುಂದಿತು. ಇದು ಶೌರ್ಯವನ್ನು ಮೆರೆಯುತ್ತಿದ್ದ ಒಬ್ಬ ರಾಜನ ಕಥೆಯಾಗಿದೆ. ವೀರ ಪ್ರತಾಪ ಎಂಬ ಹೆಸರೇ ಜನರ ಹೃದಯದಲ್ಲಿ ಭಯ ಭಕ್ತಿಗಳನ್ನು ಉಂಟು ಮಾಡುವಂತಿತ್ತು. ಅವನು ಬಾಲ್ಯದಿಂದಲೇ ಧೈರ್ಯ, ಶೌರ್ಯ ಮತ್ತು ಕರುಣೆಗಳನ್ನು ಒಳಗೊಂಡವನಾಗಿದ್ದ. ಆದರೆ ರಾಜನ ಸ್ಥಾನವನ್ನು ಏರಿದಾಗ ಅವನ ಜೀವನವು ಬದಲಾಯಿಸಿತು. ಯುದ್ಧಗಳ ಗದ್ದಲ, ಸಭೆಗಳ ನಿರ್ಣಯಗಳು, ದಂಡಿನ ನಿಯಮಗಳು, ಪ್ರಜೆಗಳ ಬೇಡಿಕೆಗಳು ಇವುಗಳ ನಡುವೆ ಅವನು ನಿರಂತರವಾಗಿ ತೊಡಗಿಕೊಂಡಿದ್ದ. ಅವನ ಅರಮನೆ ಬಹಳ ವೈಭವದಿಂದ ಕೂಡಿತ್ತು. ಬಂಗಾರದ ಕಂಬಗಳು, ಮಣಿಗಳಿಂದ ಅಲಂಕರಿಸಲ್ಪಟ್ಟ ಗೋಡೆಗಳು, ಮೃದುವಾದ ಹಾಸುಗೆಗಳು, ರಾಜಮಹಿಷಿಯರ ಮೃದು ನಗು ಇವೆಲ್ಲವೂ ಸೌಂದರ್ಯ ತುಂಬಿದ್ದವು. ಆದರೂ ವೀರ ಪ್ರತಾಪನ ಹೃದಯದ ಅಂಗಳದಲ್ಲಿ ಒಂದು ಬಗೆಯ ಖಾಲಿತನ ನೆಲೆಸಿಕೊಂಡಿತ್ತು. ಜನರ ಹರ್ಷೋದ್ಗಾರಗಳ ಮಧ್ಯೆ ಅವನು ಒಂಟಿತನವನ್ನು ಅನುಭವಿಸುತ್ತಿದ್ದ. ಅವನ ದಿನವು ಗದ್ದಲದಿಂದಲೇ ಆರಂಭವಾಗುತ್ತಿತ್ತು. ರಾಜದ್ವಾರದ ಮುಂದೆ ಪ್ರಜೆಗಳು ತಮ್ಮ ಸಮಸ್ಯೆಗಳನ್ನು ಹೇಳಲು ನಿಂತಿರುತ್ತಿದ್ದರು. ಯಾರಿಗೋ ಭೂಮಿಯೇ ವಿವಾದ, ಯಾರಿಗೋ ತೆರಿಗೆಯೇ ಕಷ್ಟ, ಮತ್ತೊಬ್ಬರಿಗೆ ನ್ಯಾಯದ ಬೇಡಿಕೆ. ರಾಜನು ಎಲ್ಲವನ್ನೂ ಗಮನದಿಂದ ಕೇಳಿ ತಕ್ಕ ತೀರ್ಪುಗಳನ್ನು ನೀಡುತ್ತಿದ್ದ. ಅವನು ಧೀರ ನ್ಯಾಯಾಧಿಪತಿಯಾಗಿದ್ದರೂ ತನ್ನ ಮನದಾಳದಲ್ಲಿ ನಾನೇನು ನಿಜವಾಗಿ ಸ್ವತಂತ್ರನಾಗಿದ್ದೇನೆಯೇ ಎಂಬ ಪ್ರಶ್ನೆ ಕಾಡುತ್ತಿತ್ತು. ಪ್ರತಿ ಸಂಜೆ ರಾಜಮಹಲದ ಆವರಣದಲ್ಲಿ ಸಂಗೀತ, ನೃತ್ಯ, ಭೋಜನ ನಡೆಯುತ್ತಿತ್ತು. ಸಾವಿರಾರು ದೀಪಗಳು ಹೊಳೆಯುತ್ತಿದ್ದವು. ಮೃದುವಾದ ಸಂಗೀತದ ತಂತಿಗಳು, ನೃತ್ಯಾಂಗನೆಯರ ಸೊಬಗು, ಪರಿಮಳದ ಹೂಗಳ ಗುಚ್ಛಗಳು ಇವೆಲ್ಲವೂ ಅರಮನೆಯನ್ನು ದೇವಲೋಕದಂತೆ ತೋರಿಸುತ್ತಿದ್ದವು. ಆದರೆ ಈ ವೈಭವದ ಮಧ್ಯೆ ವೀರಪ್ರತಾಪನು ಅದೆಷ್ಟೋ ಬಾರಿ ನಿಶ್ಚಲವಾಗಿ ಕುಳಿತಿದ್ದ. ಅವನ ಕಣ್ಣುಗಳು ದೂರವನ್ನು ನೋಡುವಂತಾಗುತ್ತಿತ್ತು. ಅವನು ಬಾಲ್ಯದಲ್ಲಿ ಕಾಡಿನೊಳಗೆ ತಂದೆಯೊಂದಿಗೆ ಕಳೆದ ದಿನಗಳನ್ನು ನೆನಪಿಸುತ್ತಿದ್ದ. ಅವನ ತಂದೆ ಮಹಾರಾಜ ವೀರಸಿಂಹನು ಬಲು ಶೌರ್ಯಶಾಲಿಯಾದ ಬೇಟೆಗಾರನಾಗಿದ್ದ. ಮಗುವಾಗಿದ್ದ ವೀರಪ್ರತಾಪನು ತಂದೆಯ ಹಿಂದೆ ಕುದುರೆಯ ಮೇಲೆ ಕುಳಿತುಕೊಂಡು ಕಾಡಿಗೆ ಹೋಗುತ್ತಿದ್ದ. ಅಲ್ಲಿ ಹಕ್ಕಿಗಳ ಕೂಗು, ಜಿಂಕೆಗಳ ಆಟ, ಹೊಳೆಯುವ ಹೊಳೆಯ ನದಿ ತೀರ ಇವೆಲ್ಲವೂ ಅವನ ಮನಸ್ಸಿನಲ್ಲಿ ಶಾಶ್ವತವಾಗಿ ನೆಲೆಗೊಂಡಿದ್ದವು. ಅಂತಹ ನೆನಪುಗಳು ಅವನ ಹೃದಯವನ್ನು ಆಹ್ಲಾದಕರಗೊಳಿಸಿದವು. ರಾಜನು ತನ್ನ ಮಂತ್ರಿಗಳೊಂದಿಗೆ ಮಾತನಾಡುತ್ತಿದ್ದಾಗಲೂ ಸಭೆಯಲ್ಲಿ ತೀರ್ಪು ಕೊಡುತ್ತಿದ್ದಾಗಲೂ ಆ ನೆನಪುಗಳು ಕೆಲವೊಮ್ಮೆ ಕಣ್ಣ ಮುಂದೆ ಬಂದು ಹೋಗುತ್ತಿದ್ದವು. ಅರಮನೆಯ ಗೋಡೆಗಳು ಎಷ್ಟೇ ಚಿನ್ನದಿಂದ ಮಾಡಿದರೂ ಅವು ನನಗೆ ಕಾಡಿನ ಗಾಳಿಯ ಸುಗಂಧವನ್ನು ಕೊಡಲಾರವು ಎಂದು ರಾಜ ತನ್ನೊಳಗೆ ತಾನೇ ಮಾತನಾಡಿಕೊಳ್ಳುತ್ತಿದ್ದ.
ಪ್ರತಿ ಬೆಳಿಗ್ಗೆಯೂ ಅರಮನೆಯ ತೋಟದಲ್ಲಿ ರಾಜನು ನಡೆಯುತ್ತಿದ್ದ. ಅಲ್ಲಿ ಹೂಗಳು ಅರಳುತ್ತಿದ್ದವು, ಕೋಗಿಲೆಯ ಕೂಗುವ ಶಬ್ದ ಕೇಳಿಸುತ್ತಿತ್ತು. ಆದರೂ ಅದು ತನ್ನದೇ ತೋಟದಲ್ಲಿ. ಅವನು ಬಯಸಿದ್ದು ಕಾಡಿನ ಸ್ವಾಭಾವಿಕ ಹಸಿರು, ಸ್ವತಂತ್ರವಾಗಿ ಹಾರಾಡುವ ಹಕ್ಕಿಗಳು, ನದಿಯ ತೀರದಲ್ಲಿ ಹರಿಯುವ ಶಾಂತಿ. ಒಮ್ಮೆ ಅವನಿಗೆ ನಿದ್ದೆ ಬಾರದ ರಾತ್ರಿ ಚಂದ್ರನ ಬೆಳಕು ಅರಮನೆಯ ಕಿಟಕಿಯ ಮೂಲಕ ಒಳಬಂದಿತು. ಚಂದ್ರ ಕಿರಣಗಳು ಕಣ್ಣು ಹಾಯಿಸುತ್ತಿದ್ದಾಗ ಅವನು ತನ್ನೊಳಗೆ ಕೇಳಿಕೊಂಡ, ನಾನು ಇಷ್ಟು ದೊಡ್ಡ ರಾಜ್ಯದ ರಾಜನಾದರೂ ನನ್ನ ಮನಸ್ಸು ಏಕೆ ಅತೃಪ್ತ? ನನಗೆ ಸಾವಿರಾರು ಪ್ರಜೆಗಳ ಪ್ರೀತಿ ಇದೆ, ಆದರೆ ನಾನು ಏಕೆ ಒಂಟಿತನವನ್ನು ಅನುಭವಿಸುತ್ತಿದ್ದೇನೆ? ನನಗೆ ಬೇಕಾಗಿರುವುದು ಕಾಡಿನ ಮೌನ, ಪ್ರಕೃತಿಯ ಜೊತೆಗಿನ ಸಂವಾದವಲ್ಲವೇ? ಆ ದಿನದಿಂದ ಆಲೋಚನೆಯ ಬೀಜ ಬಿತ್ತಲ್ಪಟ್ಟಿತು. ವೀರಪ್ರತಾಪನು ನಿರ್ಧರಿಸಿದ, ಒಂದು ದಿನ ನಾನು ಬೇಟೆಯ ನೆಪದಲ್ಲಿ ಕಾಡಿಗೆ ಹೋಗಿ ತನ್ನ ಮನಸ್ಸು ಬಯಸಿದ ಶಾಂತಿಯ ಅನುಭವವನ್ನು ಪಡೆಯಬೇಕು. ಅವನ ಆಂತರಿಕ ಹಂಬಲವನ್ನು ಕೆಲವೊಮ್ಮೆ ಅರಮನೆಯ ರಾಣಿ ಗೀತಾಂಜಲಿಗೂ ತಿಳಿಸುತ್ತಿದ್ದ. ಆಕೆ ಅವನ ಮನದಾಳದ ನೋವನ್ನು ಅರಿತು ನಗುತ್ತಾ ಹೇಳುತ್ತಿದ್ದಳು, ಮಹಾರಾಜ, ಪ್ರಕೃತಿಯ ಆಕರ್ಷಣೆಯನ್ನು ಯಾರು ತಡೆಯಬಲ್ಲರು? ನಾವು ಅರಮನೆಯೊಳಗೆ ವಾಸಿಸುತ್ತಿದ್ದರೂ ನಮ್ಮ ಹೃದಯವು ಪ್ರಕೃತಿಯ ಕಿವಿಯಲ್ಲಿ ಮಾತನಾಡಲು ಬಯಸುತ್ತದೆ. ನೀವು ಬೇಟೆಗೆ ಹೊರಡುವ ನಿರ್ಧಾರ ಮಾಡಿದರೆ ಅದು ಕೇವಲ ಬೇಟೆಯಷ್ಟೇ ಅಲ್ಲ, ನಿಮ್ಮ ಹೃದಯಕ್ಕೆ ನೆಮ್ಮದಿ ನೀಡುವ ಪ್ರಯಾಣವೂ ಆಗುತ್ತದೆ. ರಾಜನು ಆ ಮಾತುಗಳನ್ನು ಕೇಳಿ ತೃಪ್ತನಾಗಿದ್ದ. ಆದರೆ ಅವನ ನಿರ್ಧಾರ ಇನ್ನೂ ದೃಢವಾಗಿರಲಿಲ್ಲ. ಅವನು ಅರಿತಿದ್ದ, ರಾಜನು ಇಡುವ ಪ್ರತಿಯೊಂದು ಹೆಜ್ಜೆಯು ರಾಜ್ಯದ ಬದುಕಿನ ಮೇಲೆ ಪರಿಣಾಮ ಬೀರುತ್ತದೆ. ಆದರೆ ಅವನ ಅಂತರಾಳದ ಕೋರಿಕೆ ದಿನದಿಂದ ದಿನಕ್ಕೆ ಗಾಢವಾಗುತ್ತಿತ್ತು. ಇಂತಹ ಸಮಯದಲ್ಲಿ ರಾಜ್ಯದ ಹಬ್ಬವೊಂದು ನಡೆದಿತ್ತು. ಪ್ರಜೆಗಳು ಉಲ್ಲಾಸದಿಂದ ಭಾಗವಹಿಸುತ್ತಿದ್ದರು. ಮೇಳ, ಹಾಡು, ನೃತ್ಯ, ಆಟಗಳು ಎಲ್ಲವೂ ಅದ್ಭುತ. ಆದರೆ ರಾಜನು ಹಬ್ಬದ ಉತ್ಸವವನ್ನು ನೋಡುತ್ತಾ ನಿಶ್ಚಲವಾಗಿ ಕುಳಿತಿದ್ದ. ಜನರು ತಮ್ಮ ಜೀವನವನ್ನು ಹೀಗೆ ಸರಳವಾಗಿ ಪ್ರಕೃತಿಯೊಡನೆ ಬೆರೆತು ಆನಂದಿಸುತ್ತಿದ್ದಾರೆ, ನಾನು ಮಾತ್ರ ಚಿನ್ನದ ಗೋಡೆಗಳ ನಡುವೆ ಬಂದಿಯಾಗಿದ್ದೇನೆ ಎಂದು ಆತ ಚಿಂತಿಸಿದ. ಆ ಕ್ಷಣದಿಂದಲೇ ಅವನು ನಿರ್ಧರಿಸಿದನು, ನಾನು ಕಾಡಿಗೆ ಹೋಗಲೇಬೇಕು. ಬೇಟೆಯ ನೆಪವಿದ್ದರೂ ಸರಿಯೇ, ಆದರೆ ನಾನು ಪ್ರಕೃತಿಯನ್ನು ನೋಡಬೇಕು, ಅದರಿಂದ ಪಾಠಗಳನ್ನು ಕಲಿಯಬೇಕು. ಈ ನಿರ್ಧಾರ ರಾಜನ ಮನಸ್ಸನ್ನು ಮತ್ತಷ್ಟು ಶಾಂತಗೊಳಿಸಿತು. ಆತ ಮುಂದಿನ ದಿನಗಳಲ್ಲಿ ತನ್ನ ಸೇನಾಪತಿಯನ್ನು ಕರೆಯಿಸಿ ಹೇಳಲು ಸಿದ್ಧನಾದನು. ಅರಮನೆಯ ಆವರಣದಲ್ಲಿ ಚಟುವಟಿಕೆ ಗರ್ಜಿಸುತ್ತಿತ್ತು. ಏಕೆಂದರೆ ಇಂದು ಮಹಾರಾಜ ವೀರಪ್ರತಾಪನು ಬಹುಕಾಲದ ಕನಸಾದ ಬೇಟೆಗೆ ಹೊರಡಲು ನಿರ್ಧರಿಸಿದ್ದನು. ಸೈನಿಕರು ತಮ್ಮ ಕವಚಗಳನ್ನು ಹೊದ್ದುಕೊಳ್ಳುತ್ತಿದ್ದರು. ಮಣಿಗಳಿಂದ ಅಲಂಕರಿಸಲ್ಪಟ್ಟ ತಲೆಯ ಕಟ್ಟೆ, ಹೊಳೆಯುವ ಕತ್ತಿಗಳು, ಚಿನ್ನದ ಗಡಿಯ ಬಿಲ್ಲು ಬಾಣಗಳು ಇವೆಲ್ಲವನ್ನು ಅವರು ಸಿದ್ಧಗೊಳಿಸುತ್ತಿದ್ದರು. ಅವರ ಮುಖದಲ್ಲಿ ಹೆಮ್ಮೆಯ ನಗು, ಇಂದು ನಮ್ಮ ಮಹಾರಾಜರೊಂದಿಗೆ ಕಾಡಿಗೆ ಬೇಟೆಗೆ ಹೋಗುತ್ತಿದ್ದೇವೆ ಎಂಬ ಆನಂದ. ಅರಮನೆಯ ಅಂಗಳದಲ್ಲಿ ಅರಮನೆಯ ಮಂತ್ರಿಗಳು ಮತ್ತು ಹಿರಿಯರು ಕೂಡ ಕೂಡಿದ್ದರು. ಪ್ರಜೆಗಳೆಲ್ಲರೂ ಅರಮನೆಯ ಬಾಗಿಲ ಬಳಿ ಸೇರಿಕೊಂಡು ರಾಜನ ದರ್ಶನಕ್ಕಾಗಿ ಕಾತರರಾಗಿದ್ದರು. ಮಹಿಳೆಯರು ತಮ್ಮ ಕೈಯಲ್ಲಿ ಹೂವಿನ ತಟ್ಟೆ ಹಿಡಿದು ರಾಜನಿಗೆ ಶುಭ ಹಾರೈಸಲು ಕಾಯುತ್ತಿದ್ದರು. ಈ ಮಧ್ಯೆ ರಾಜನು ತನ್ನ ಅರಮನೆಯೊಳಗಿನಿಂದ ಹೊರಬಂದನು. ಅವನ ದೇಹದಲ್ಲಿ ಹೊಳೆಯುವ ಕವಚ, ಬೆಳ್ಳಿಯ ಕಿರೀಟ, ಮಣಿಗಳಿಂದ ಹೊಳೆಯುವ ಕತ್ತಿ.
ಆದರೆ ಅವನ ಕಣ್ಣುಗಳಲ್ಲಿ ಕಾಣಿಸಿದ ಮಿಡಿತವು ಸಾಮಾನ್ಯ ಬೇಟೆಗಾರನ ಕಾತರತೆಯಲ್ಲ, ಅದು ಪ್ರಕೃತಿಯನ್ನು ಮತ್ತೆ ಕಾಣುವ ನಿರೀಕ್ಷೆಯ ಮಿಂಚಾಗಿತ್ತು. ಅವನ ಪತ್ನಿ ಗೀತಾಂಜಲಿ ಕೂಡ ಬಾಗಿಲವರೆಗೆ ಬಂದು ನಿಂತಳು. ಆಕೆ ತನ್ನ ಕೈಯಲ್ಲಿ ಕಂಠಹಾರದ ಹೂವಿನ ಮಾಲೆ ಹಿಡಿದು ರಾಜನ ಕುತ್ತಿಗೆಯಲ್ಲಿ ಹಾಕಿ ಹಾರೈಸಿದಳು. ಮಹಾರಾಜ, ಈ ಪ್ರಯಾಣವು ನಿಮಗೆ ಕೇವಲ ಬೇಟೆಯ ಸಫಲತೆ ಮಾತ್ರವಲ್ಲ, ಮನಸ್ಸಿಗೆ ಶಾಂತಿಯೂ ನೀಡಲಿ. ಪ್ರಕೃತಿ ತಾಯಿಯ ಕರುಣೆ ಸದಾ ನಿಮ್ಮೊಡನೆ ಇರಲಿ. ರಾಜನು ಆಕೆಯ ಮಾತುಗಳನ್ನು ನಗುಮುಖದಿಂದ ಕೇಳಿ, ನೀನು ಹೇಳಿದಂತೆ ಆಗಲಿ ಎಂದು ಪ್ರತಿಕ್ರಿಯಿಸಿದ. ಅವನು ತನ್ನ ಸೇನಾಪತಿ ವೀರಸಿಂಹನತ್ತ ತಿರುಗಿ, ಸೇನಾಪತಿ, ಸಿದ್ಧತೆ ಎಲ್ಲವೂ ಪೂರ್ಣವಾಗಿದೆಯೇ ಎಂದು ಕೇಳಿದ. ಸೇನಾಪತಿ ಗೌರವದಿಂದ ನಮಿಸಿ, ಮಹಾರಾಜ, ಎಲ್ಲವೂ ಸಿದ್ಧವಾಗಿದೆ. ಕುದುರೆಗಳು, ಆನೆಗಳು, ಬಿಲ್ಲು ಬಾಣಗಳು, ಆಹಾರೋಪಚಾರ ಎಲ್ಲವೂ ನಿಮಗಾಗಿ ಕಾಯುತ್ತಿದೆ. ನಾವು ಯಾವಾಗ ಬೇಕಾದರೂ ಹೊರಡಬಹುದು ಎಂದು ತಿಳಿಸಿದ. ಆ ಮಾತುಗಳನ್ನು ಕೇಳುತ್ತಿದ್ದ ಪ್ರಜೆಗಳ ಗುಂಪು ಹರ್ಷೋದ್ಗಾರಗಳಿಂದ ಕೂಗಿತು, ಮಹಾರಾಜ ವೀರಪ್ರತಾಪನಿಗೆ ಜಯವಾಗಲಿ. ನಮ್ಮ ರಾಜರು ಧೀರ, ನಮ್ಮ ರಾಜರು ಪರಾಕ್ರಮಿ. ಆ ಶಬ್ದವನ್ನು ಕೇಳಿದಾಗ ವೀರಪ್ರತಾಪನು ತನ್ನ ಹೃದಯದಲ್ಲಿ ಒಂದು ಹೆಮ್ಮೆಯ ಅಲೆ ಅನುಭವಿಸಿದ. ಕುದುರೆಯ ಮೇಲೆ ಹತ್ತುವ ಮೊದಲು ಅವನು ಸ್ವಲ್ಪ ಸಮಯ ನೆಲದತ್ತ ತಲೆಬಾಗಿದನು. ಈ ಬೇಟೆ ನನಗೆ ನಿಜವಾದ ಪಾಠವಾಗಲಿ ಎಂದು ತನ್ನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿದ. ಹೀಗೆ ಬೃಹತ್ ದಂಡು ಕಾಡಿನತ್ತ ಹೊರಟಿತು. ಮುಂಭಾಗದಲ್ಲಿ ಬಲಿಷ್ಠ ಆನೆಗಳು ನಡೆದವು. ಅವುಗಳ ಬೆನ್ನ ಮೇಲೆ ಬೃಹತ್ ಡೊಳ್ಳುಗಳನ್ನು ಹೊಡೆಯುತ್ತಿದ್ದ ಸೈನಿಕರು ಬಾರಿಸುತ್ತಾ ಸಾಗುತ್ತಿದ್ದರು. ಆ ಶಬ್ದವು ಎಲ್ಲರ ಮನಸ್ಸನ್ನು ಚೈತನ್ಯಗೊಳಿಸುತ್ತಿತ್ತು. ಮಧ್ಯದಲ್ಲಿ ರಾಜನು ತನ್ನ ಬಿಳಿ ಕುದುರೆಯ ಮೇಲೆ ಹತ್ತಿ ಸಾಗುತ್ತಿದ್ದ. ಅವನ ಹಿಂದೆ ಸೇನಾಪತಿಗಳು, ಬೇಟೆಗಾರರು, ಸಹಾಯಕರು. ಹಕ್ಕಿಗಳ ಹಾರಾಟ, ಕೋಗಿಲೆಯ ಕೂಗು, ಬೆಳಗಿನ ಗಾಳಿಯ ತಂಪು ಇವೆಲ್ಲವೂ ಪ್ರಯಾಣಕ್ಕೆ ಒಂದು ವಿಶೇಷ ಸೌಂದರ್ಯವನ್ನು ನೀಡುತ್ತಿದ್ದವು. ಅರಮನೆಯ ಹೊರಗೆ ಬಂದು ಕಾಡಿನ ದಾರಿಯತ್ತ ತಿರುಗಿದಾಗ ಪ್ರಜೆಗಳ ಗುಂಪು ಹೂಗಳನ್ನು ಎಸೆದು ರಾಜನನ್ನು ಬೀಳ್ಕೊಡುತ್ತಿತ್ತು. ಮಹಿಳೆಯರು ತಮ್ಮ ಕೈಯಲ್ಲಿ ದೀಪಗಳನ್ನು ಹಿಡಿದು ಆಶೀರ್ವದಿಸುತ್ತಿದ್ದರು. ರಾಜನು ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡು ಇವರ ಪ್ರೀತಿಯೇ ನನಗೆ ನಿಜವಾದ ಸಂಪತ್ತು ಎಂದು ಆಲೋಚಿಸಿದ. ಆದರೂ ಹೃದಯದ ಒಂದು ಮೂಲೆಯಲ್ಲಿ ಪ್ರಕೃತಿಯನ್ನು ಮತ್ತೆ ಕಾಣುವ ಹಂಬಲ ಉಕ್ಕುತ್ತಲೇ ಇತ್ತು. ದಾರಿಯುದ್ದಕ್ಕೂ ರಾಜನು ಮೌನವಾಗಿ ಕುದುರೆಯನ್ನು ಹತ್ತಿ ಸಾಗುತ್ತಿದ್ದ. ಸೇನಾಪತಿ ಹತ್ತಿರ ಬಂದು ಕೇಳಿದ, ಮಹಾರಾಜ, ನೀವು ಮೌನವಾಗಿದ್ದೀರಿ. ಈ ಬೇಟೆಗೆ ಯಾವುದೇ ಚಿಂತೆ ಉಂಟೆ? ರಾಜನು ಮೃದುವಾಗಿ ನಕ್ಕು ಹೇಳಿದ, ಇಲ್ಲ ಸೇನಾಪತಿ, ನಾನು ಈ ಬೇಟೆಗೆ ಕೇವಲ ಪ್ರಾಣಿಗಳನ್ನು ಕೊಲ್ಲಲು ಹೋಗುತ್ತಿಲ್ಲ. ಪ್ರಕೃತಿಯೊಂದಿಗೆ ಮತ್ತೆ ಮಾತನಾಡಲು ಹೋಗುತ್ತಿದ್ದೇನೆ. ಬಹುಶಃ ಈ ಪ್ರಯಾಣ ನನಗೆ ನಿಜವಾದ ಶಾಂತಿಯನ್ನು ನೀಡಬಹುದು. ಸೇನಾಪತಿ ರಾಜನ ಮಾತುಗಳನ್ನು ಕೇಳಿ ಬೆಚ್ಚಿಬಿದ್ದ. ಅವನು ರಾಜನನ್ನು ಬೇಟೆಯ ಹುಮ್ಮಸ್ಸಿನ ವ್ಯಕ್ತಿ ಎಂದುಕೊಂಡಿದ್ದ. ಆದರೆ ಅವನ ಕಣ್ಣುಗಳಲ್ಲಿ ಪ್ರಕೃತಿಯ ಪ್ರೀತಿ ಹೊಳೆಯುತ್ತಿರುವುದನ್ನು ಕಂಡಾಗ ಅವನ ಮನಸ್ಸು ರಾಜನತ್ತ ಮತ್ತಷ್ಟು ಗೌರವದಿಂದ ತುಂಬಿತ್ತು. ಇಂತಹ ಚಿಂತನೆಗಳ ಮಧ್ಯೆ ಬೃಹತ್ ದಂಡು ಕಾಡಿನ ಅಂಚಿನವರೆಗೂ ತಲುಪಿತು. ಅಲ್ಲಿ ಗಾಳಿ ಇನ್ನಷ್ಟು ತಂಪಾಯಿತು. ಹಕ್ಕಿಗಳ ಶಬ್ದಗಳು ಜೋರಾಯಿತು. ಮಣ್ಣು ಮಣಿಯ ವಾಸನೆ ಎಲ್ಲರ ಮನಸ್ಸಿಗೆ ಹೊಸ ತಾಜಾತನವನ್ನು ನೀಡಿತು. ರಾಜನು ಆಳವಾಗಿ ಉಸಿರೆಳೆದ. ಇದು ನನಗೆ ಬೇಕಾಗಿದ್ದ ವಾತಾವರಣ ಎಂದು ಆತ ಮನಸ್ಸಿನಲ್ಲೇ ಹೇಳಿಕೊಂಡ.
ಕಾಡಿನ ಅಂಚು ದಾಟುತ್ತಿದ್ದಂತೆ ವೀರ ಪ್ರತಾಪನ ಕಣ್ಣುಗಳು ಇನ್ನಷ್ಟು ವಿಶಾಲವಾಗಿದ್ದವು. ಗಾಳಿ ತಾಜಾ ಸುಗಂಧವನ್ನು ಹೊತ್ತು ತಂದಿತ್ತು. ಮಣ್ಣಿನ ನೆನೆಯುವ ವಾಸನೆ, ಕಾಡು ಹೂಗಳ ಪರಿಮಳ, ಗಾಳಿಯಲ್ಲಿ ಹಾರಾಡುತ್ತಿದ್ದ ಎಲೆಗಳ ಮೃದು ಶಬ್ದ ಇವೆಲ್ಲವೂ ಅವನ ಹೃದಯದಲ್ಲಿ ಹೊಸ ಉಲ್ಲಾಸವನ್ನು ಮೂಡಿಸಿದವು. ಕಾಡಿನೊಳಗೆ ಪ್ರವೇಶಿಸಿದಾಗಲೇ ಒಂದು ಗುಂಪಿನ ಮಂಗಗಳು ಮರದಿಂದ ಮರಕ್ಕೆ ಜಿಗಿಯುತ್ತಾ ಆಟವಾಡುತ್ತಿರುವುದು ಕಾಣಿಸಿತು. ಅವುಗಳ ಕಣ್ಣುಗಳಲ್ಲಿ ಕೌತುಕ ಮತ್ತು ಸ್ವಾಭಾವಿಕ ಉತ್ಸಾಹವಿತ್ತು. ಒಂದು ಚಿಕ್ಕ ಮಂಗನನ್ನು ತಾಯಿಯ ಮಂಗ ಮಡಿಲಲ್ಲಿ ಅಡಗಿಸಿಕೊಂಡಿತ್ತು. ಆ ದೃಶ್ಯವನ್ನು ಕಂಡ ರಾಜನು ಮನಸ್ಸಿನಲ್ಲಿ ನಕ್ಕನು. ಪ್ರಾಣಿಗಳಲ್ಲಿಯೂ ಇಂತಹ ಪ್ರೀತಿ ಎಷ್ಟು ಅದ್ಭುತ ಎಂದು ಆತ ಯೋಚಿಸಿದ. ಮುಂದೆ ಸಾಗಿದಾಗ ಜಿಂಕೆಗಳ ಗುಂಪು ಮೃದುವಾಗಿ ಓಡಾಡುತ್ತಾ ಹೂವಿನ ಹೊಲವನ್ನು ದಾಟಿದವು. ಅವುಗಳ ಚುರುಕುತನ, ಸೊಬಗು ಮತ್ತು ಸರಳತೆ ರಾಜನ ಹೃದಯವನ್ನು ಸೆಳೆದಿತ್ತು. ಅವು ಎಷ್ಟೊಂದು ಸ್ವಾತಂತ್ರ್ಯದಿಂದ ಬದುಕುತ್ತಿವೆ! ಅರಮನೆಯ ಚಿನ್ನದ ಗೋಡೆಗಳ ಮಧ್ಯೆ ಸಿಕ್ಕಿ ಹಾಕಿಕೊಂಡಿದ್ದ ತನ್ನ ಜೀವನವನ್ನು ಹೋಲಿಸಿ ನೋಡಿದಾಗ ರಾಜನು ತಾನು ಅರಮನೆಯಲ್ಲಿ ಬಂದಿಯಾಗಿದ್ದೇನೆ ಅಂದುಕೊಂಡ. ಹೊಳೆಯ ದಡದಲ್ಲಿ ಬಿಳಿಯ ಹಕ್ಕಿಗಳ ಗುಂಪು ಕುಳಿತು ನೀರನ್ನು ಕುಡಿಯುತ್ತಿತ್ತು. ರಾಜನು ಕುದುರೆಯನ್ನು ನಿಲ್ಲಿಸಿ ಸ್ವಲ್ಪ ಹೊತ್ತು ಆ ದೃಶ್ಯವನ್ನು ಗಮನಿಸುತ್ತಿದ್ದ. ಹಕ್ಕಿಗಳು ನೀರನ್ನು ಕುಡಿದು ತಮ್ಮ ರೆಕ್ಕೆಗಳನ್ನು ಬಡಿದು ಹಾರಿದವು. ಅವುಗಳ ಹಾರಾಟ ಆಕಾಶದಲ್ಲಿ ಬಿಳಿ ಹೂವಿನಂತೆ ಚೆಲ್ಲಿ ಬಿದ್ದಿತ್ತು. ಆ ಕ್ಷಣದಲ್ಲಿ ರಾಜನು ತನ್ನೊಳಗೆ ಕೇಳಿಕೊಂಡನು, ಈ ಹಕ್ಕಿಗಳ ಸ್ವಾತಂತ್ರ್ಯ ನನಗೆ ಲಭ್ಯವೇ? ನಾನು ರಾಜ, ಆದರೆ ಅದು ನಿಜವಾಗಿ ಸ್ವಾತಂತ್ರ್ಯನಾ? ನನ್ನ ಮೇಲೆ ಜವಾಬ್ದಾರಿಗಳ ಗಾಳಿ, ಪ್ರಜೆಗಳ ನಿರೀಕ್ಷೆಗಳ ಕವಚ, ಅರಮನೆಯ ನಿಯಮಗಳ ಸರಪಳಿ. ನಾನು ನಿಜವಾಗಿಯೂ ಮುಕ್ತನಾ? ಕಾಡಿನ ಇನ್ನೊಂದು ಭಾಗದಲ್ಲಿ ರಾಜನು ವಿಸ್ಮಯಕರ ಹೂವಿನ ತೋಟವನ್ನು ಕಂಡನು. ಕಾಡು ಹೂಗಳು ಬಣ್ಣ ಬಣ್ಣವಾಗಿ ಅರಳಿದ್ದವು. ಹೂವಿನ ಮೇಲೆ ಹಾರಾಡುತ್ತಿದ್ದ ಚಿಟ್ಟೆಗಳು ಬಣ್ಣಗಳ ಜಾತ್ರೆಯನ್ನೇ ಮಾಡುತ್ತಿದ್ದವು. ಚಿಟ್ಟೆಗಳ ಮೃದುವಾದ ರೆಕ್ಕೆಗಳು ಸೂರ್ಯಕಿರಣದಲ್ಲಿ ಹೊಳೆಯುತ್ತಿದ್ದವು. ಈ ಎಲ್ಲ ದೃಶ್ಯಗಳು ವೀರಪ್ರತಾಪನ ಮನಸ್ಸನ್ನು ಸವಿದವು. ಅವನೊಳಗೆ ಒಂದು ಆಳವಾದ ಶಾಂತಿಯ ಅಲೆ ಹರಿಯಿತು. ಸೈನಿಕರು, ಬೇಟೆಗಾರರು ಉತ್ಸಾಹದಿಂದ ಬಿಲ್ಲುಬಾಣಗಳನ್ನು ಹಿಡಿದು ಪ್ರಾಣಿಗಳನ್ನು ಹಿಡಿಯುವ ಅವಕಾಶಕ್ಕಾಗಿ ಕಾಯುತ್ತಿದ್ದರು. ಆದರೆ ರಾಜನು ಮೌನವಾಗಿ ಎಲ್ಲವನ್ನೂ ಕಣ್ತುಂಬಿಕೊಂಡು ನೋಡುತ್ತಿದ್ದ. ಹಠಾತ್ ದೂರದಲ್ಲಿ ಕೋಗಿಲೆಯ ಮಧುರ ಕೂಗೊಂದು ಕೇಳಿಸಿತು. ಆ ಸ್ವರ ಕಾಡಿನ ಮೌನವನ್ನು ಮುರಿದು ಹೃದಯವನ್ನು ಹೊರಹೊಮ್ಮುವಂತೆ ಮಾಡಿತು. ರಾಜನು ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡು ಆ ಕೂಗಿನ ಮಧುರತೆಗೆ ಕಿವಿಗೊಡತೊಡಗಿದ. ಈ ಸ್ವರವೇ ನನಗೆ ಬೇಕಾಗಿತ್ತು, ಈ ಮಧುರ ನಾದವೇ ನಿಜವಾದ ಸಂಗೀತ ಎಂದು ಆತನು ಆಲೋಚಿಸಿದ. ಕಾಡಿನಲ್ಲಿ ಸಾಗುತ್ತಿದ್ದಾಗ ಒಂದು ಹಳೆಯ ಬನ್ಯದ ಮರವನ್ನು ಕಂಡನು. ಅದರ ಶಾಖೆಗಳು ಆಕಾಶದತ್ತ ವಿಸ್ತರಿಸಿಕೊಂಡಿದ್ದವು. ಅದರ ಬೇರುಗಳು ನೆಲವನ್ನು ಗಟ್ಟಿಯಾಗಿ ಹಿಡಿದಿದ್ದವು. ಆ ಮರದ ನೆರಳಿನಲ್ಲಿ ಹಲವಾರು ಹಕ್ಕಿಗಳು ಗೂಡು ಕಟ್ಟಿಕೊಂಡಿದ್ದವು. ಮರದ ನೆರಳಿನಲ್ಲಿ ಜಿಂಕೆಗಳು ಮಲಗಿದ್ದವು. ರಾಜನು ಈ ದೃಶ್ಯವನ್ನು ನೋಡಿ ಹೃದಯದಲ್ಲಿ ಆಳವಾದ ಭಾವನೆ ಅನುಭವಿಸಿದ. ಮನುಷ್ಯನ ಜೀವನವು ಈ ಮರದಂತೆಯೇ ಆಗಬೇಕು. ತನ್ನ ಬೇರುಗಳನ್ನು ಮಣ್ಣಿನಲ್ಲಿ ಗಟ್ಟಿಯಾಗಿ ಹಿಡಿದುಕೊಳ್ಳಬೇಕು. ತನ್ನ ಶಾಖೆಗಳನ್ನು ಆಕಾಶದತ್ತ ವಿಸ್ತರಿಸಬೇಕು. ತನ್ನ ನೆರಳಿನಲ್ಲಿ ಎಲ್ಲರಿಗೂ ಆಶ್ರಯ ನೀಡಬೇಕು ಎಂದು ಆತ ಯೋಚಿಸಿದ. ಸೇನಾಪತಿ ವೀರಸಿಂಹನು ರಾಜನತ್ತ ನೋಡಿ, ಮಹಾರಾಜ, ಈ ಕಾಡು ಎಷ್ಟೊಂದು ಅದ್ಭುತ!
ಇಲ್ಲಿ ಪ್ರತಿಯೊಂದು ಪ್ರಾಣಿಯು, ಪ್ರತಿಯೊಂದು ಹೂವು ಪ್ರಕೃತಿಯ ಅದ್ಭುತ ಸೃಷ್ಟಿ. ಆದರೆ ನಾವು ಬೇಟೆಗಾಗಿ ಬಂದಿದ್ದೇವೆ. ನಮ್ಮ ಗುರಿಯನ್ನು ಮರೆಯಬೇಡಿ ಎಂದು ಎಚ್ಚರಿಸಿದ. ರಾಜನು ನಿಧಾನವಾಗಿ ನಕ್ಕು ಪ್ರತಿಕ್ರಿಯಿಸಿದ, ಸೇನಾಪತಿ, ಗುರಿಯನ್ನು ಮರೆಯಲಿಲ್ಲ. ಆದರೆ ಈ ಸೌಂದರ್ಯವನ್ನು ನೋಡಿದಾಗ ನನ್ನ ಹೃದಯದಲ್ಲಿ ಬದಲಾವಣೆ ಸಂಭವಿಸುತ್ತಿದೆ. ನಾವು ಬೇಟೆಗಾರರೆಂದು ಬಂದರೂ ಪ್ರಕೃತಿ ಈ ಮಹಿಮೆಯ ಮುಂದೆ ನಾನು ಶಿಷ್ಯನಂತೆ ಕಾಣುತ್ತಿದ್ದೇನೆ. ಈ ಕಾಡು ನನಗೆ ಬೋಧಿಸುತ್ತಿದೆ, ಬದುಕನ್ನು ಹೇಗೆ ನೋಡಬೇಕು, ಹೇಗೆ ಅನುಭವಿಸಬೇಕು ಎಂದು. ಸೇನಾಪತಿ ಆ ಮಾತುಗಳನ್ನು ಕೇಳಿ ಮೌನವಾದ. ಅವನು ಅರಿತ, ರಾಜನ ಮನಸ್ಸಿನಲ್ಲಿ ಏನೋ ಬದಲಾವಣೆಯಾಗುತ್ತಿದೆ. ಆದರೆ ಈ ಶಾಂತಿಯ ನಡುವೆ ಆಕಸ್ಮಿಕ ಕಾಡಿನ ಒಳಗಿನಿಂದ ಗರ್ಜನೆಯೊಂದು ಕೇಳಿಸಿತು. ಆ ಗರ್ಜನೆಯಿಂದ ಕುದುರೆಗಳು ಹೆದರಿಕೊಂಡು ಅಲುಗಾಡಿದವು. ಸೈನಿಕರು ಬೆಚ್ಚಿಬಿದ್ದರು. ರಾಜನು ತಕ್ಷಣ ಎಚ್ಚರಗೊಂಡ. ಅವನೊಳಗಿನ ಶಾಂತ ಭಾವನೆಗೆ ಒಂದು ಹೊಸ ತಿರುವು ಸಿಕ್ಕಿತು. ಶಾಂತಿ ಮತ್ತು ಶಕ್ತಿ, ಕರುಣೆ ಮತ್ತು ಕ್ರೋಧ, ಸೌಂದರ್ಯ ಮತ್ತು ಅಪಾಯ, ಇವುಗಳೆಲ್ಲವೂ ಪ್ರಕೃತಿಯ ನಿಜವಾದ ಮುಖ. ಆದರೆ ಪ್ರಕೃತಿ ಯಾವಾಗಲೂ ಮನುಷ್ಯನಿಗೆ ಮಿತಿಯನ್ನು ತೋರಿಸುವ ತಾಯಿ. ಆ ದಿನವು ಆ ತಾಯಿಯ ಕೋಪವೇ ಅವರ ಜೀವನದಲ್ಲಿ ದೊಡ್ಡ ಪರೀಕ್ಷೆಯಾಗಿ ಬಂತು. ಆಕಸ್ಮಿಕವಾಗಿ ದೊಡ್ಡ ಪೊದೆಯೊಳಗಿನಿಂದ ಗಂಭೀರವಾದ ಗರ್ಜನೆ ಕೇಳಿಸಿತು. ಆ ಗರ್ಜನೆಯಿಂದ ಕಾಡೆ ನಡುಗಿದಂತಾಯಿತು. ಅದು ಸಿಂಹದ ಗರ್ಜನೆ. ಸಿಂಹವು ತನ್ನ ಬೃಹತ್ ದೇಹವನ್ನು ಹೊತ್ತು ಬರುತ್ತಿತ್ತು. ಅದರ ಕಣ್ಣುಗಳು ಕೆಂಪು ಜ್ವಾಲೆಯಂತೆ ಹೊತ್ತಿದ್ದವು. ರಾಜ ಮತ್ತು ಸೇನಾಪಡೆಯ ಸುತ್ತಲಿನ ಮೌನವನ್ನು ಸಿಂಹದ ಪ್ರತಿಧ್ವನಿ ಸಂಪೂರ್ಣ ಮುರಿದು ಹಾಕಿತು. ರಾಜನು ಬಿಲ್ಲು ಎತ್ತಿ ಬಾಣವನ್ನು ಕಟ್ಟಿ ಹಿಡಿದ. ಆತ ಧೈರ್ಯದಿಂದ ನಿಂತಿದ್ದರೂ ಹೃದಯದೊಳಗೆ ಏನೋ ಒಂದು ಅಪರಿಚಿತ ಕಂಪನ. ರಾಜನೆಂದರೆ ಯುದ್ಧದಲ್ಲಿ ಶೂರ, ಶತ್ರುಗಳನ್ನು ಗೆಲ್ಲುವವನಾದರೂ ಪ್ರಕೃತಿಯ ಕ್ರೂರ ಪ್ರಾಣಿಗಳ ಎದುರು ಮನುಷ್ಯನು ಎಷ್ಟೊಂದು ಅಲ್ಪವೆಂಬುದನ್ನು ಆ ಕ್ಷಣದಲ್ಲಿ ಅರಿತುಕೊಂಡ. ಮಹಾರಾಜ, ಹಿಂದಕ್ಕೆ ಹೋಗೋಣ ಎಂದು ಸೇನಾಪತಿ ಚೀರಿದ. ಆದರೆ ರಾಜನು ಕಿವಿಗೊಡಲಿಲ್ಲ. ಇದು ನನ್ನ ಬೇಟೆ, ನಾನು ಹಿಂದಕ್ಕೆ ಹೋಗುವುದಿಲ್ಲ ಎಂದು ಘೋಷಿಸಿದ. ಸಿಂಹವು ಗರ್ಜನೆ ಮಾಡುತ್ತಾ ಮುಂದೆ ಬಂತು. ಕುದುರೆಗಳು ಭಯದಿಂದ ಓಡಿಬಿಟ್ಟವು. ಯೋಧರಲ್ಲಿ ಕೆಲವರು ಹೆದರಿಕೊಂಡು ಹಿಂದೆ ಸರಿದರು. ರಾಜನು ಬಿಲ್ಲು ಬಿಟ್ಟು ಬಾಣ ಹಾರಿಸಿದ. ಬಾಣವು ಸಿಂಹದ ತಲೆಯ ಹತ್ತಿರ ಬಡಿದು ನೆಲಕ್ಕುರುಳಿತು. ಸಿಂಹ ಮತ್ತಷ್ಟು ಕ್ರೋಧದಿಂದ ಮುಂದೆ ಜಿಗಿಯಿತು. ಆ ಕ್ಷಣದಲ್ಲಿ ಭೂಮಿಯೇ ನಡುಗಿದಂತಾಯಿತು. ದಟ್ಟವಾದ ಗಿಡಗಂಟಿಗಳ ಒಳಗಿನಿಂದ ಒಂದು ಬೃಹತ್ ಆನೆ ಹೊರಬಂತು. ಅದರ ಗರ್ಜನೆ ಗಗನವೇ ಭೇದಿಸಿದಂತಿತ್ತು. ಸಿಂಹ ಮತ್ತು ಆನೆ ಮುಖಾಮುಖಿಯಾಗಿ ನಿಂತವು. ಕಾಡು ಕದನರಂಗವಾಯಿತು. ಸಿಂಹವು ಆನೆಯ ಮೇಲೆ ದಾಳಿ ಮಾಡಿದರೂ ಆನೆಯ ಬಲಿಷ್ಠ ಕೊಂಬು ಅದನ್ನು ತಳ್ಳಿ ಹಾಕಿತು. ರಾಜ ಮತ್ತು ಅವನ ಸೇನಾನಿಗಳು ಈ ದೃಶ್ಯವನ್ನು ಬೆಚ್ಚಿಬಿದ್ದ ಕಣ್ಣುಗಳಿಂದ ನೋಡುತ್ತಿದ್ದರು. ಅವರು ಯಾವಾಗಲೂ ಬೇಟೆಗೆ ಬರುವಾಗ ಪ್ರಾಣಿಗಳನ್ನು ಬಲಿ ಮಾಡುತ್ತಿದ್ದರು. ಆದರೆ ಈಗ ಪ್ರಕೃತಿಯ ಎರಡು ಶಕ್ತಿಗಳು ಪರಸ್ಪರ ಹೋರಾಡುತ್ತಿರುವುದನ್ನು ನೋಡಿ ಅವರ ಕೈಯಲ್ಲಿ ಇದ್ದ ಶಸ್ತ್ರಗಳೇ ಅಸಹಾಯಕವೆನಿಸಿತು. ರಾಜನು ಮನಸ್ಸಿನಲ್ಲೇ ಚಿಂತಿಸಿದ, ನಾನು ಸಾವಿರಾರು ಯೋಧರನ್ನಾಳುವ ರಾಜ. ಆದರೆ ಈ ಸಿಂಹ ಮತ್ತು ಆನೆಯ ಬಲದ ಮುಂದೆ ನಾನು ಕೇವಲ ಪ್ರೇಕ್ಷಕ. ಮನುಷ್ಯನು ತನ್ನ ಶಕ್ತಿಯ ಬಗ್ಗೆ ಎಷ್ಟು ಗರ್ವಪಟ್ಟರೂ ಪ್ರಕೃತಿಯ ಸಿಂಹಾಸನದ ಮುಂದೆ ಅವನು ಅಲ್ಪ. ಅಷ್ಟರಲ್ಲಿ ಸಿಂಹ ಮತ್ತು ಆನೆಯ ನಡುವೆ ಭೀಕರ ಹೋರಾಟ ನಡೆಯಿತು. ಮರಗಳು ಕುಸಿದವು, ನೆಲ ಕಂಪಿಸಿತು, ಪಕ್ಷಿಗಳು ಹೆದರಿ ದೂರ ಹಾರಿದವು. ಆದರೆ ರಾಜನ ಕಣ್ಣುಗಳಲ್ಲಿ ಅಚ್ಚರಿಯ ಕಿರಣ ಮೂಡಿತು. ಈ ಹೋರಾಟದ ಮಧ್ಯೆ ಆನೆ ಏಕಾಏಕಿ ನಿಂತು ಹಿಂದಕ್ಕೆ ಸರಿಯಿತು.
ಸಿಂಹವೂ ಸಹ ತನ್ನ ಕೋಪವನ್ನು ತಣಿಸಿಕೊಂಡಂತೆ ತಿರುಗಿ ಕಾಡಿನೊಳಗೆ ಅಡಗಿ ಹೋಯಿತು. ಮೌನವು ಮತ್ತೆ ಕಾಡನ್ನು ಆವರಿಸಿತು. ಎಲ್ಲರೂ ಉಸಿರುಗಟ್ಟಿದಂತೆ ನಿಂತಿದ್ದರು. ರಾಜನು ತನ್ನ ಕುದುರೆಯ ಮೇಲೆ ಮತ್ತೆ ಏರಿ ಸೇನಾಪತಿಯನ್ನು ನೋಡಿ ನಿಧಾನವಾಗಿ ಹೇಳಿದ, ಇಂದು ನಾನು ಬೇಟೆಗೆ ಬಂದಿದ್ದೆ, ಆದರೆ ಇಲ್ಲಿ ನಾನು ಬಲಿಷ್ಠತೆಯ ಪಾಠವನ್ನು ಕಂಡೆ. ಪ್ರಕೃತಿ ತನ್ನ ಶಕ್ತಿಯನ್ನು ನಮಗೆ ತೋರಿಸಿತು. ನಾವು ಬೇಟೆಗಾರರು ಅಲ್ಲ, ನಾವು ಅತಿಥಿಗಳು. ಈ ಕಾಡು ನಮಗಲ್ಲ, ಇದರ ಸ್ವಾಮಿಗಳು ಇವರು. ಆ ಕ್ಷಣದಲ್ಲಿ ಕಾಡಿನಲ್ಲಿ ಒಬ್ಬರು ಋಷಿ ಪ್ರತ್ಯಕ್ಷರಾದರು. ಅವರು ಶಾಂತ ಮುಖದಿಂದ ರಾಜನತ್ತ ನಡೆದುಕೊಂಡು ಬಂದರು. ಮಹಾರಾಜ, ನೀವು ಇಂದು ನಿಜವಾದ ಪಾಠ ಕಲಿತಿರಿ. ಪ್ರಾಣಿಗಳನ್ನು ಕೊಲ್ಲುವ ಬೇಟೆಯಲ್ಲಿ ಸತ್ಯವಿಲ್ಲ, ಅವರಲ್ಲಿ ದೇವರ ಶಕ್ತಿ ನಿಂತಿದೆ. ಪ್ರಕೃತಿ ಬಲವನ್ನು ಗೌರವಿಸಿದಾಗಲೇ ನೀವು ನಿಜವಾದ ರಾಜನಾಗುತ್ತೀರಿ. ರಾಜನು ತಲೆಬಾಗಿ ಆ ಋಷಿಯ ಮಾತುಗಳನ್ನು ಕೇಳಿದ. ಮನಸ್ಸಿನ ಅಹಂಕಾರ ಕುಸಿಯಿತು. ಹೊಸ ಅರಿವು ಹುಟ್ಟಿತು. ಕಾಡಿನ ಭಯಾನಕ ದೃಶ್ಯ ರಾಜನ ಮನಸ್ಸಿನ ಆಳದಲ್ಲಿ ಅಳಿಯದ ಗುರುತು ಬಿಟ್ಟಿತು. ತನ್ನ ಕುದುರೆಯ ಮೇಲೆ ನಿಧಾನವಾಗಿ ಅರಮನೆಗೆ ಹಿಂತಿರುಗುತ್ತಿದ್ದ ರಾಜನು ಮುಂಚೆ ಕಂಡಂತೆ ಜಯದ ಹೆಮ್ಮೆಯಿಂದ ಇರಲಿಲ್ಲ. ಆತನ ಮುಖದಲ್ಲಿ ಶಾಂತ ನಿಶಬ್ದತೆ, ಕಣ್ಣಲ್ಲಿ ಆಳವಾದ ಚಿಂತನೆ ಇತ್ತು. ನಾನು ಬೇಟೆಗೆ ಬಂದವನು, ಆದರೆ ಬೇಟೆಯಾಡಲು ಸಿದ್ಧನಾಗಿದ್ದೆ ಎಂಬುದನ್ನು ಪ್ರಕೃತಿಯೇ ತೋರಿಸಿತು ಎಂದು ಆತನು ಮನಸ್ಸಿನಲ್ಲಿ ಯೋಚಿಸಿದ. ಆತನ ಹೃದಯದಲ್ಲಿ ಗರ್ವದ ಮೊಳೆಯು ಕಡಿಮೆಯಾಗಿ ಆತ್ಮ ಪರಿಶೀಲನೆಯ ಸೂರ್ಯೋದಯದ ಪ್ರಾರಂಭವಾಯಿತು. ಋಷಿಯ ಮಾತಿನ ಪ್ರತಿಧ್ವನಿ ಅವನ ಕಿವಿಯಲ್ಲಿ ಇನ್ನೂ ಆ ಋಷಿಯ ಶಾಂತವಾದ ಧ್ವನಿ ಕೇಳಿಸುತ್ತಿತ್ತು. ಪ್ರಾಣಿಗಳನ್ನು ಕೊಲ್ಲುವ ಬೇಟೆಯಲ್ಲಿ ಸತ್ಯವಿಲ್ಲ, ಪ್ರಕೃತಿಯನ್ನು ಗೌರವಿಸಿದಾಗಲೇ ನೀವು ನಿಜವಾದ ರಾಜ. ಆ ಮಾತುಗಳು ರಾಜನ ಮನಸ್ಸಿನಲ್ಲಿ ವೀರಗಾಥೆಗಳಿಗಿಂತ ಹೆಚ್ಚು ಬಲಶಾಲಿಯಾಗಿ ಪ್ರತಿಧ್ವನಿಸುತ್ತಿತ್ತು. ರಾಜನು ತನ್ನ ಯೋಧರತ್ತ ನೋಡಿದ. ಅವರ ಕಣ್ಣುಗಳಲ್ಲಿ ಇನ್ನು ಭಯದ ಚಿಹ್ನೆಗಳು ಸ್ಪಷ್ಟವಾಗಿದ್ದವು. ಬಲಿಷ್ಠ ಸೇನಾಧಿಪತಿಗೂ ಪ್ರಕೃತಿಯ ಕೋಪದ ಎದುರು ನಡುಗುವ ಸ್ಥಿತಿ ಬಂದಿತು. ಆತನಿಗೆ ಮನದಲ್ಲಿ ಅರಿವಾಯಿತು, ನನ್ನ ಸೇನೆ, ನನ್ನ ಶಕ್ತಿ, ನನ್ನ ಅಸ್ತ್ರ, ಪ್ರಕೃತಿಯ ಮುಂದೆ ಇದ್ಯಾವುದೂ ಇಲ್ಲ. ಕಾಡಿನ ದಾರಿಯಿಂದ ಹೊರಬರುತ್ತಿದ್ದಂತೆ ತಂಪಾದ ಗಾಳಿ ಬೀಸಿತು. ಹಕ್ಕಿಗಳು ಮರಳಿ ತಮ್ಮ ಗೂಡಿಗೆ ಹೋದವು. ಆದರೆ ರಾಜನ ಮನಸ್ಸು ಇನ್ನೂ ಗಾಢ ಚಿಂತನೆಯಲ್ಲಿ ಮುಳುಗಿತು. ಅವನು ತಾನು ಮಾಡಿದ ತಪ್ಪುಗಳನ್ನು ನೆನೆಸಿಕೊಂಡ. ಎಷ್ಟು ವರ್ಷಗಳಿಂದ ಬೇಟೆಯ ಹೆಮ್ಮೆಯ ಹೆಸರಿನಲ್ಲಿ ಎಷ್ಟೋ ಪ್ರಾಣಿಗಳನ್ನು ಕೊಂದಿದ್ದೇನೆ. ಅವನ ಬಾಣದಿಂದ ಬಿದ್ದ ಪ್ರತಿಯೊಂದು ಹಿರಣ, ಪ್ರತಿಯೊಂದು ಮೃಗ ಇಂದಿಗೂ ಅವನ ಮನಸ್ಸಿನ ಮೌನದಲ್ಲಿ ಕಿರುಚುತ್ತಿರುವಂತಾಯಿತು. ಅವನು ಮೌನವಾಗಿ ಪ್ರಾರ್ಥಿಸಿದ, ಓ ಪ್ರಕೃತಿ ದೇವಿ, ಇಂದಿನ ಪಾಠವನ್ನು ನಾನು ಜೀವನ ಪಾಠವನ್ನಾಗಿ ಮಾಡಿಕೊಳ್ಳುತ್ತೇನೆ. ನಾನು ಮತ್ತೆ ನಿನ್ನ ಜೀವಿಗಳನ್ನು ನೋಯಿಸುವುದಿಲ್ಲ, ನಿನ್ನ ಸೌಂದರ್ಯವನ್ನು ಕಾಪಾಡುವೆನು. ಅಂತಿಮವಾಗಿ ರಾಜನು ಅರಮನೆಗೆ ತಲುಪಿದ. ಅರಮನೆ ಮುಂದೆ ಪ್ರಜೆಗಳು ನೆರೆದಿದ್ದರು. ಅವರು ಉಲ್ಲಾಸದಿಂದ ಬೇಟೆಯ ಕಥೆಯನ್ನು ಕೇಳಲು ಕಾಯುತ್ತಿದ್ದರು. ಆದರೆ ರಾಜನು ಅವರಿಗೆ ಗರ್ವದ ಕತೆ ಹೇಳಲಿಲ್ಲ. ಬದಲಿಗೆ ತನ್ನ ಮನಸ್ಸಿನ ಅನುಭವವನ್ನು ಹಂಚಿಕೊಂಡ. ಪ್ರಿಯ ಪ್ರಜೆಗಳೇ ಎಂದು ಅವನು ಶಾಂತ ಧ್ವನಿಯಲ್ಲಿ ಪ್ರಾರ್ಥಿಸಿದ. ನಾನು ಇಂದು ಬೇಟೆಗೆ ಹೋಗಿದ್ದೆ, ಆದರೆ ಬೇಟೆಯೊಂದಿಗೆ ಹಿಂತಿರುಗಲಿಲ್ಲ. ಬದಲಿಗೆ ನಾನೊಂದು ಪಾಠವನ್ನು ಕಲಿತೆ. ಪ್ರಕೃತಿ ನಮಗೆ ಕೇವಲ ಆಹಾರವನ್ನೇ ಕೊಡದು, ಪಾಠವನ್ನು ಕೊಡುತ್ತದೆ. ಬೇಟೆ ನಮ್ಮ ಹಕ್ಕಲ್ಲ, ಜೀವಿಗಳನ್ನೆಲ್ಲ ನಾವು ಕಾಪಾಡಬೇಕು. ಇಂದಿನಿಂದ ನಮ್ಮ ರಾಜ್ಯದಲ್ಲಿ ಅನಗತ್ಯ ಬೇಟೆ ನಿಷಿದ್ಧ. ಪ್ರಜೆಗಳು ಮೊದಲು ಆಶ್ಚರ್ಯಗೊಂಡರು.
ಆದರೆ ನಂತರ ರಾಜನ ಮಾತುಗಳ ತಾತ್ಪರ್ಯವನ್ನು ಅರಿತು ಸಂತೋಷಪಟ್ಟರು. ಜನರ ಹರ್ಷೋದ್ಗಾರದಿಂದ ಅರಮನೆ ಮೊಳಗಿತು. ಆ ದಿನದಿಂದ ರಾಜನು ಸಂಪೂರ್ಣ ಬದಲಾದನು. ಅರಮನೆಯಲ್ಲಿ ಬೇಟೆಯ ಬದಲು ಸಂಸ್ಕೃತಿ, ಕಲೆ ಮತ್ತು ಧರ್ಮಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಯಿತು. ರಾಜನು ತನ್ನ ಮಗಳನ್ನು ಮಡಿಲಲ್ಲಿ ಕೂರಿಸಿಕೊಂಡು ಕಾಡಿನ ಕಥೆಯನ್ನು ವಿವರಿಸಿದ. ಮಗಳೇ, ಅವನು ಹೇಳಿದ, ಜೀವನದಲ್ಲಿ ಅತಿ ದೊಡ್ಡ ಶೂರನು ಬಾಣ ಹಿಡಿದು ಶತ್ರುವನ್ನು ಕೊಲ್ಲುವವನು ಅಲ್ಲ. ಪ್ರಕೃತಿಯ ಶಕ್ತಿಯನ್ನು ಗುರುತಿಸಿ ಅದನ್ನು ಕಾಪಾಡುವವನೇ ನಿಜವಾದ ಶೂರ. ಮಗಳು ಸಂತೋಷದಿಂದ ತಂದೆಯ ಮಾತುಗಳನ್ನು ಕೇಳಿದಳು. ಮಗಳು ಹೇಳಿದಳು, ಅಪ್ಪಾಜಿ, ನಾವು ಪ್ರಾಣಿಗಳನ್ನು ಪ್ರೀತಿಸೋಣ. ನಮ್ಮ ರಾಜ್ಯವು ಕಾಡಿನಂತೆ ಹಸಿರಾಗಲಿ ಎಂದು ಆಕೆ ಹೇಳಿದಳು. ರಾಜನು ಆಕೆಯನ್ನು ಮುದ್ದಾಡುತ್ತಾ, ಹೌದು ಮಗಳೇ, ಇದು ನನ್ನ ಜೀವನದ ಹೊಸ ಸಂಕಲ್ಪ ಎಂದು ಘೋಷಿಸಿದನು. ಈ ಅನುಭವದಿಂದ ರಾಜನು ಕಲಿತ ಪಾಠ ಸ್ಪಷ್ಟವಾಗಿತ್ತು. ಅಹಂಕಾರ ಎಷ್ಟು ದೊಡ್ಡದಾದರೂ ಅದು ಕ್ಷಣಾರ್ಧದಲ್ಲಿ ಕುಸಿಯುತ್ತದೆ. ಜೀವಿಗಳ ರಕ್ಷಣೆಯೇ ನಿಜವಾದ ರಾಜಧರ್ಮ. ರಾಜನು ಪರಿಸರದ ಪಾಲಕನಾಗಿ ರೂಪುಗೊಂಡನು. ಅವನ ರಾಜ್ಯದಲ್ಲಿ ಕಾಡುಗಳು ಹಸುರಾಗಿ, ನದಿಗಳು ಶುದ್ಧವಾಗಿ ಹರಿದು, ಮೃಗಗಳು ನಿರ್ಭಯವಾಗಿ ಸಂಚರಿಸಿದವು. ಪ್ರಜೆಗಳ ಜೀವನವು ಸಮೃದ್ಧಿಯಾಯಿತು. ಹೀಗಾಗಿ ವೀಕ್ಷಕರೇ, ನಾವೆಲ್ಲರೂ ಪ್ರಕೃತಿಯ ರಕ್ಷಣೆಯನ್ನು ಮಾಡೋಣ. ಪ್ರಕೃತಿಯ ವಿಕೋಪಗಳಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳೋಣ. ವೀಕ್ಷಕರೇ, ನಮ್ಮ ಈ ವಿಡಿಯೋ ನಿಮಗೆ ಹೇಗನಿಸಿತು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಧನ್ಯವಾದಗಳು.